ಭಾರತ್ ಜೋಡೋ ನ್ಯಾಯ ಯಾತ್ರೆಯಲ್ಲಿ ಕಾಂಗ್ರೆಸ್ ನಾಯಕ ರಾಹುಲ್ ಗಾಂಧಿ ಒಂದ್ ಕಡೆ ಒಗ್ಗಟ್ಟಿನ ಹೋರಾಟದ ಮಾತನಾಡ್ತಾ ಇರುವಾಗಲೇ ಇನ್ನೊಂದ್ ಕಡೆ INDIA ಮೈತ್ರಿಕೂಟ ಚುನಾವಣೆಗೆ ಮೊದಲೇ ಛಿದ್ರವಾಗುವ ಬೆಳವಣಿಗೆಗಳು ನಡೆದಿವೆ. INDIA ಮೈತ್ರಿಕೂಟಕ್ಕೆ ಮಮತಾ ಬ್ಯಾನರ್ಜಿ ಮತ್ತು ಎಎಪಿ ಹೆಚ್ಚು ಕಡಿಮೆ ಬೆನ್ನು ತಿರುಗಿಸಿದಂತೆ ಮಾಡಿದ ಮಾರನೇ ದಿನಾನೇ Nitish Kumar ಕೂಡ ಅಂಥದ್ದೇ ಸುಳಿವನ್ನ ಕೊಟ್ಟಿದ್ದಾರೆ. ಸಮಾಜವಾದಿ ನಾಯಕ ಬಿಹಾರದ ಮಾಜಿ ಸಿಎಂ ಕರ್ಪೂರಿ ಠಾಕೂರ್ ಅವರಿಗೆ ಮೋದಿ ಸರ್ಕಾರ ಮರಣೋತ್ತರ ಭಾರತ ರತ್ನ ನೀಡಿರುವ ಹಿನ್ನೆಲೆಯಲ್ಲಿ ಮೋದಿ ಸರ್ಕಾರವನ್ನ ಹಾಡಿ ಹೊಗಳಿರುವ Nitish Kumar ಹಿಂದಿನ ಯುಪಿಎ ಸರ್ಕಾರದ ವಿರುದ್ಧ ಹಾಗೂ ಕುಟುಂಬ ರಾಜಕಾರಣದ ವಿರುದ್ಧ ವಾಗ್ದಾಳಿ ನಡೆಸೋ ಮೂಲಕ INDIA ಮೈತ್ರಿಕೂಟಕ್ಕೆ ಶಾಕ್ ನೀಡಿದ್ದಾರೆ. ಬಿಹಾರದಲ್ಲಿ ನಡೆಯಲಿರುವಂತಹ ರಾಹುಲ್ ಗಾಂಧಿ ಅವರ ಭಾರತ್ ಜೋಡೋ ನ್ಯಾಯ ಯಾತ್ರೆಗೂ ಅವರು ಗೈರಾಗಲಿರೋದು ಖಚಿತವಾಗ್ತಾ ಇರೋದಾಗಿ ವರದಿಗಳು ಹೇಳ್ತಾ ಇವೆ. ಲೋಕಸಭೆ ಚುನಾವಣೆ ಹತ್ತಿರವಾಗ್ತಾ ಇದ್ದ ಹಾಗೇನೆ ವಿಪಕ್ಷಗಳ INDIA ಮೈತ್ರಿಕೂಟ ಒಡೆದು ಹೋಗ್ತಾ ಇರುವಂತಹ ಲಕ್ಷಣಗಳು ಗೋಚರಿಸ್ತಾ ಇವೆ. ಮೈತ್ರಿಕೂಟದಲ್ಲಿ ಗುರುತಿಸಿಕೊಂಡಿದ್ದಂತಹ ಮಮತಾ ಬ್ಯಾನರ್ಜಿ ನೇತೃತ್ವದ ಟಿಎಂಸಿ ಪಶ್ಚಿಮ ಬಂಗಾಳದಲ್ಲಿ ಹಾಗೂ ಆಮ್ ಆದ್ಮಿ ಪಕ್ಷ ಪಂಜಾಬ್ನಲ್ಲಿ ಏಕಾಂಗಿಯಾಗಿ ಸ್ಪರ್ಧೆ ಮಾಡೋದಾಗಿ ಘೋಷಿಸಿದ ಬಳಿಕ ಈಗ ಬಿಹಾರದಲ್ಲಿ Nitish Kumar ಮೈತ್ರಿಕೂಟದಿಂದ ಹೊರಬರುವ ಸಾಧ್ಯತೆ ಇದೆ ಅಂತಾನೆ ವಿಶ್ಲೇಷಣೆ ಮಾಡಲಾಗ್ತಾ ಇದೆ. ಮೋದಿ ಸರ್ಕಾರ ಕರ್ಪೂರಿ ಠಾಕೂರ್ ಅವರಿಗೆ ಭಾರತ ರತ್ನ ನೀಡಿದ್ ಕೂಡ ರಾಜಕೀಯದ ಒಂದು ಭಾಗವಾಗಿರುವಂತಹ ಅನುಮಾನಗಳು ದಟ್ಟವಾಗಿದ್ದು, ಮೋದಿ ಸರ್ಕಾರವನ್ನ ಹೊಗಳಿ ಕಾಂಗ್ರೆಸ್ ಅನ್ನ Nitish Kumar ತೆಗಳಿರೋದು ಅವರ ಮುಂದಿನ ನಡೆ ಏನು ಅನ್ನೋದ್ರ ಸ್ಪಷ್ಟ ಸೂಚನೆ ಅಂತಾನೆ ಹೇಳಲಾಗ್ತಾ ಇದೆ. ಹಾಗೆ ನೋಡಿದ್ರೆ Nitish Kumar ಬಿಜೆಪಿ ಜೊತೆ ಹೋಗೋದು, ಅಲ್ಲಿಂದ ಮುನಿಸ್ಕೊಂಡು ಹೊರಬರೋದು, ಮತ್ತೆ ಹಾಡಿ ಹೊಗಳಿ ಅಲ್ಲೇ ಹೋಗಿ ಸೇರೋದು ಇದೇನು ಹೊಸದೇನಲ್ಲ. Nitish Kumar ಅವರಿಗೆ ಇದು ಮೈತ್ರಿಕೂಟಗಳ ನಡುವಿನ ಐದನೇ ಬದಲಾವಣೆ. ರಾಜ್ಯದಲ್ಲಿ ಅಧಿಕಾರದಲ್ಲಿ ಇದ್ದುಕೊಂಡೇ 2013ರಿಂದ Nitish Kumar ಆಗಾಗ್ಗೆ ಮೈತ್ರಿಕೂಟವನ್ನ ಬದಲಾಯಿಸಲೇ ಬಂದಿದ್ದಾರೆ. 2013ರಿಂದಲೂ ಅವರು NDA ಮತ್ತು ಮಹಾಘಟಬಂಧನ್ ನಡುವೆ ಬಂದು ಹೋಗೋದನ್ನ ಮಾಡ್ತಾನೆ ಇದ್ದಾರೆ. ಮಹಾಮೈತ್ರಿಕೂಟದಿಂದ ಹೊರಬಂದು NDA ಸೇರಿದೆ ಕೇವಲ 3 ವರ್ಷಗಳ ನಂತರ 2022ರಲ್ಲಿ ಹೊರಬಂದಿದಂಥ Nitish Kumar ಮಹಾಮೈತ್ರಿಕೂಟ ಸೇರ್ಪಡೆಗೊಂಡಿದ್ರು. INDIA ಮೈತ್ರಿಕೂಟವನ್ನ ರೂಪಿಸುವಲ್ಲಿ ಆರಂಭಿಕವಾಗಿ ಮಹತ್ವದ ಪಾತ್ರವನ್ನ ವಹಿಸಿದ್ದ ಮತ್ತು ತನಗೆ ಅಧಿಕಾರದ ಆಸೆ ಇಲ್ಲ ಅಂತ ಹೇಳ್ತಾನೆ ಇದ್ದಂಥ Nitish Kumar ಒಳಗೊಳಗೆ ಏನನ್ನೋದು ರಾಜಕೀಯದಲ್ಲಿ ಯಾರಿಗೂ ಗೊತ್ತಿರದೇ ಇದ್ದಂಥ ವಿಚಾರನೂ ಏನಾಗಿರ್ಲಿಲ್ಲ. ಕಡೆಗೆ ಯಾವಾಗ ಮೈತ್ರಿಕೂಟದ ಪ್ರಧಾನಿ ಅಭ್ಯರ್ಥಿ ಅಂತ ಖರ್ಗೆ ಅವರ ಹೆಸರನ್ನ ಮಮತಾ ಬ್ಯಾನರ್ಜಿ ಅವರು ಸೂಚಿಸಿದ್ರು, ಆಗಿನಿಂದ Nitish Kumar ತಮ್ಮ ಅಸಮಾಧಾನವನ್ನ ಸ್ಪಷ್ಟವಾಗಿ ತೋರಿಸ್ಕೊಳ್ತಾ ಬಂದಿದ್ದಾರೆ. ಟಿಎಂಸಿ ಮತ್ತು ಎಎಪಿಯನ್ನ ಕೂಡ ಬಹಳ ಕಷ್ಟಪಟ್ಟು ಒಲಿಸಿ INDIA ಮೈತ್ರಿಕೂಟದೊಳಕ್ಕೆ ಅವು ಬರುವಂತೆ ಮಾಡಿದ್ದವ್ರು ಕೂಡ ಅವರೇ. ಆದ್ರೆ ಮಮತಾ ಮತ್ತು ಕೇಜ್ರಿವಾಲ್ ಪಕ್ಷಗಳೆರಡು ಕಾಂಗ್ರೆಸ್ ಜೊತೆ ಹೋಗದಿರುವ ನಿರ್ಧಾರವನ್ನ ಘೋಷಣೆ ಮಾಡಿದ ಬಳಿಕ ವಿಪಕ್ಷ ಮೈತ್ರಿಕೂಟ ಅನ್ನೋದು ಮೋದಿ ಪಾಳೆಯದಲ್ಲಿ ನಗೆ ಪಾಟಲಿಗೀಡಾಗುವಂತಹ ಸ್ಥಿತಿ ಬರತೊಡಗಿದಂತೆ ಕಾಣಿಸ್ತಾ ಇದೆ. ಅದಕ್ಕೆ ತಕ್ಕ ಹಾಗೆ ಮೋದಿಯನ್ನ ಕೊಂಡಾಡಿರುವ Nitish Kumar ಮತ್ತೊಮ್ಮೆ NDA ಕಡೆ ಮುಖ ಮಾಡಿರೋ ಹಾಗಿದೆ. ಅಥವಾ ಇದೆಲ್ಲವೂ ವ್ಯವಸ್ಥಿತವಾಗಿಯೇ ನಡೀತಾ ಇದೆ ಅನ್ನುವಂಥ ಅನುಮಾನಗಳು ಕೂಡ ಏಳುವಂತಾಗಿದೆ. ಈಗಿನ ಬೆಳವಣಿಗೆಗಳನ್ನ ನೋಡಿದ್ರೆ ವಿಪಕ್ಷ ಮೈತ್ರಿಕೂಟದ ಎದುರು ಯಾವುದೇ ಭರವಸೆ ಉಳಿದಂತೆ ಕಾಣಿಸ್ತಾ ಇಲ್ಲ.
Nitish Kumar ಅವರ ಸಿಟ್ಟನ್ನ ಶಮನ ಮಾಡಿ ಅವರನ್ನ ಒಲಿಸಿಕೊಳ್ಳುವ ಯತ್ನಗಳು ಕೂಡ ನಡೀತಾ ಇವೆ. ಆದ್ರೆ INDIA ಮೈತ್ರಿಕೂಟದ ಭಾಗವಾಗಿದ್ದು ತಮಗ್ ಆಗ್ಬೇಕಾಗಿರೋದು ಏನೂ ಇಲ್ಲ ಅಂತ Nitish Kumar ಅಂದ್ಕೊಂಡಿದ್ದೇ ಆಗಿದ್ದಲ್ಲಿ ಮತ್ತು ಅವರು ಪೂರ್ವಯೋಜಿತವಾಗಿಯೇ ಹೀಗೆಲ್ಲ ಮಾಡಿದ್ದೇ ಆಗಿದ್ದಲ್ಲಿ ಅವರನ್ನ ತಡೆಯೋದಿಕ್ಕಾಗಲ್ಲ. Nitish Kumar ಅವರು ತಮ್ಮ ಎಲ್ಲಾ ಶಾಸಕರಿಗೆ ಪಾಟ್ನಾಗೆ ಬರೋದಿಕ್ಕೆ ಬುಲಾವ್ ನೀಡಿದ್ದಾರೆ. ಅವರು ಮೊದಲು ರಾಜೀನಾಮೆಯನ್ನ ನೀಡಿ ನಂತರ ಬಿಜೆಪಿ ಜಿತನ್ ರಾಮ್ ಮಾಂಝಿ ಮತ್ತಿತರ ಸಹಾಯದಿಂದ ಹೊಸ ಸರ್ಕಾರ ರಚನೆ ಮಾಡೋದಿಕ್ಕೆ ಹಕ್ಕನ್ನ ಚಲಾಯಿಸ್ತಾರೆ ಅಂತ ಮೂಲಗಳು ತಿಳಿಸಿವೆ. ಹೊಸ ಕ್ಯಾಬಿನೆಟ್ ರಚನೆಯಾದ ನಂತರ ಅವರು ಈಗಿನ ಸದನವನ್ನ ವಿಸರ್ಜಿಸಲು ಶಿಫಾರಸು ಮಾಡಿ ಹೊಸ ಜನಾದೇಶವನ್ನ ಕೋರುವಂತಹ ಲೆಕ್ಕಾಚಾರದಲ್ಲಿದ್ದಾರೆ ಅಂತ ವರದಿಗಳು ಹೇಳ್ತಾ ಇವೆ. ಕಳೆದ ಕೆಲವು ದಿನಗಳಿಂದ ಕುಟುಂಬ ರಾಜಕಾರಣದ ವಿರುದ್ಧ ಹರಿಹಾಯ್ತೊಡಗಿದಂತಹ Nitish Kumar ತೀಕ್ಷ್ಣವಾದ ಕಮೆಂಟ್ಗಳನ್ನ ಮಾಡೋದು, ಬಳಿಕ ಅದನ್ನ ಅಳಿಸಿ ಹಾಕೋದನ್ನ ಹೆಚ್ಚು ಮಾಡ್ತಾ ಇದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಲಾಲು ಯಾದವ್ ಅವರ ಪುತ್ರಿ ನೀಡಿದಂತಹ ಪ್ರತ್ಯುತ್ತರಗಳು ಕೂಡ ಮೈತ್ರಿಕೂಟದೊಳಗೆ ಬಿರುಕು ಕಾಣಿಸಿಕೊಂಡಿರುವ ಸೂಚನೆಗಳೇ ಆಗಿವೆ. ಭಾರತ್ ಜೋಡೋ ನ್ಯಾಯ ಯಾತ್ರೆಯಲ್ಲಿ ಭಾಗವಹಿಸುವಂತೆ ಕಾಂಗ್ರೆಸ್ ನೀಡಿದಂತ ಆಹ್ವಾನಕ್ಕೂ ಕೂಡ Nitish Kumar ಪ್ರತಿಕ್ರಿಯೆ ನೀಡದೇ ಇರೋದು ಊಹಾಪೋಹಗಳಿಗೆ ಇನ್ನಷ್ಟು ಪುಷ್ಟಿಯನ್ನ ನೀಡಿದೆ. ಜೆಡಿಯು ಮುಖ್ಯಸ್ಥನ ಸ್ಥಾನದಿಂದ ಲಲ್ಲನ್ ಸಿಂಗ್ ಅವರನ್ನ ವಜಾಗೊಳಿಸಿ ತಾವೇ ವಹಿಸಿಕೊಂಡಾಗ್ಲೇ Nitish Kumar INDIA ಮೈತ್ರಿಕೂಟದಿಂದ ಆಚೆ ಹೋಗುವಂತ ತಯಾರಿಯನ್ನ ಮಾಡ್ಕೊಳ್ಳತೊಡಗಿದ್ರು ಅಂತ ಹೇಳಲಾಗ್ತಾ ಇದೆ. ಲೋಕಸಭೆ ಚುನಾವಣೆಗೆ ಬಿಜೆಪಿ ಜೊತೆ ಹೋದ್ರೆ ನನಗೆ ಹೆಚ್ಚು ಸೀಟು ಗೆಲ್ಲೋದಿಕ್ಕೆ ಸಾಧ್ಯ ಅಂತ ನಿತೀಶ್ ನಿರ್ಧಾರ ಮಾಡಿದ ಹಾಗೆ ಕಾಣಿಸ್ತಾ ಇದೆ. ಬಿಜೆಪಿಗೂ ಉತ್ತರ ಭಾರತದಲ್ಲಿ ಸ್ವತಂತ್ರವಾಗಿ ಸರ್ಕಾರ ರಚನೆ ಮಾಡೋದಿಕ್ಕೆ ಸಾಧ್ಯವಾಗದ ಏಕೈಕ ರಾಜ್ಯ ಅಂತಂದ್ರೆ ಬಿಹಾರ. ಅಲ್ಲಿ ಸದ್ಯಕ್ಕೆ ನಿತೀಶ್ರ ಸಹಕಾರ ಅನಿವಾರ್ಯ ಅಂತ ಬಿಜೆಪಿನೂ ನಿರ್ಧಾರ ಮಾಡಿದ ಹಾಗಿದೆ. ಯಾಕಂದ್ರೆ ಅದಕ್ಕೆ ಈ ಬಾರಿ ಬಿಹಾರದಲ್ಲಿ ಕಳೆದ ಬಾರಿ ಗೆದ್ದಿರುವಂತ 17 ಸೀಟುಗಳನ್ನ ಉಳಿಸ್ಕೊಳ್ಬೇಕಾದಂತ ಅನಿವಾರ್ಯತೆ ಇದೆ. ನಿತೀಶ್ ಹಾಗೂ RJD ಜೊತೆಗಿದ್ರೆ ಅದು ಸಾಧ್ಯ ಇಲ್ಲ. ಅತ್ತ INDIA ಮೈತ್ರಿಕೂಟವನ್ನ ಛಿದ್ರ ಮಾಡೋದು ಬಿಜೆಪಿಗೆ ಅನಿವಾರ್ಯ. ನಿತೀಶ್ ಅಲ್ಲಿಂದ ಹೊರಬಂದ್ರೆ ಮೈತ್ರಿಕೂಟಕ್ಕೆ ದೊಡ್ಡ ಆಘಾತ ಅಂತೂ ಖಚಿತ. ಹಾಗಾಗಿ ಈಗ ಬಿಜೆಪಿಗೆ ಬಿಹಾರದಲ್ಲಿ ನಿತೀಶ್ ಬೇಕೇ ಬೇಕು. ಆದ್ರೂ ಬಿಜೆಪಿ ಸುಲಭವಾಗಿ ನಿತೀಶ್ರನ್ನ ವಾಪಸ್ ಸ್ವೀಕರಿಸ್ತಾ ಇಲ್ಲ ಅನ್ನೋಂಥ ವರದಿಗಳು ಕೂಡ ಇವೆ. ನೀವು ಸಿಎಂ ಸ್ಥಾನಕ್ಕೆ ರಾಜೀನಾಮೆಯನ್ನ ಕೊಡಿ, ನಮ್ಮ ಪಕ್ಷದವರು ಸಿಎಂ ಆಗಲಿ, ಲೋಕಸಭೆಗೆ ಒಟ್ಟಿಗೆ ಸ್ಪರ್ಧೆ ಮಾಡೋಣ, ಕೇಂದ್ರದಲ್ಲಿ ನಮ್ಮದೇ ಸರ್ಕಾರ ಬರಲಿದೆ, ನಿಮಗೆ ಪ್ರಧಾನಿ ಬಳಿಕದ ಅತ್ಯುನ್ನತ ಸ್ಥಾನವನ್ನೇ ಕೊಡ್ತೇವೆ ಅಂತ ಬಿಜೆಪಿ ನಿತೀಶ್ಗೆ ಹೇಳಿದೆ ಅಂತ ಹೇಳಲಾಗ್ತಿದೆ. ಬಿಜೆಪಿ ಜೊತೆ ಹೋಗಿ ಅಸೆಂಬ್ಲಿಯನ್ನು ವಿಸರ್ಜಿಸಿ ಲೋಕಸಭೆ ವಿಧಾನಸಭೆ ಚುನಾವಣೆ ಒಟ್ಟಿಗೆ ನಡೆಸಿದ್ರೆ ಹಿಂದುತ್ವ, ರಾಮ ಮಂದಿರ, ಮೋದಿ ಇತ್ಯಾದಿ ಅಲೆಯಲ್ಲಿ ವಿಧಾನಸಭೆಯನ್ನು ಗೆದ್ದು ಬಿಡಬಹುದು ಅನ್ನೋದು ನಿತೀಶ್ರ ಲೆಕ್ಕಾಚಾರ. ಈ ನಡುವೆ Nitish Kumar ವಿರುದ್ಧ ಯಾವುದೇ ರೀತಿಯಲ್ಲಿ ನೆಗೆಟಿವ್ ಹೇಳಿಕೆಗಳನ್ನ ನೀಡದಂತೆ ಬಿಹಾರ ಬಿಜೆಪಿ ನಾಯಕರಿಗೆ ಹೈಕಮಾಂಡ್ ಖಡಕ್ ಸೂಚನೆಯನ್ನ ನೀಡಿರೋ ಬಗ್ಗೆಯೂ ಕೂಡ ಸುಳಿವುಗಳಿವೆ. ಇದೆಲ್ಲವೂ ಒಳಗೊಳಗೆ ಏನಾಗ್ತಿದೆ ಅನ್ನೋದನ್ನೇ ಸೂಚಿಸ್ತಾ ಇವೆ. ಸೀಟ್ ಹಂಚಿಕೆ ಸವಾಲಿಗೆ ಹೈರಾಣಾಗಿ ತೊಡಗಿದಂತಹ ಕಾಂಗ್ರೆಸ್ಗೆ ಈಗ ಚುನಾವಣಾ ತಯಾರಿ ಕೂಡ ದೊಡ್ಡ ಬಿಕ್ಕಟ್ಟಾಗ್ತಾ ಇರೋ ಹಾಗೆ ಕಾಣಿಸ್ತಾ ಇದೆ. ಚುನಾವಣೆಯಲ್ಲಿ INDIA ಮೈತ್ರಿಕೂಟದ ಒಗ್ಗಟ್ಟಿನ ಹೋರಾಟದ ಮಾತನಾಡ್ತಾ ಇರುವ ರಾಹುಲ್ ಎದುರು ಮೈತ್ರಿಕೂಟದ ಒಡಕಿನ ಬಿಂಬಗಳೇ ಢಾಳಾಗಿ ಗೋಚರಿಸತೊಡಗಿವೆ.
ಒಂದರ ಬೆನ್ನಲ್ಲೊಂದು ಏಟ್ ತಿಂತಾ ಇರುವ ಮೈತ್ರಿಕೂಟ ಅಂತಿಮವಾಗಿ ಎಲ್ಲಿಗೆ ಮುಟ್ಟಲಿದೆ ಕಾದು ನೋಡಬೇಕು. ಇದೇ ಈ ಹೊತ್ತಿನ ವಿಶೇಷ. ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಅಲ್ಲೇ ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ.